Tut tut apatiye.
Iso
Anana patiye apati keketna apatia apati kekeku apati to apati kut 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 apacaye. Ayo Rudi, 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 Rudi.
Ayo, Kok Rudi Rudi?
Eh, aku mau dadine ra anu. Ngawur kok masaku.
Eh, Pak Rudi, Pak kaya adimu lho.
Aku kayak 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 iso sing ngadeg-ngadeg iki pokoke iki.
Ayo.
Ana lapat le lapat di tena apa tito apa di teteku apa prapatan prapatan
Eh, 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 eh,
Eh.
ಪಾತ್ರೆ ಪಾತ್ರೆ ಪಾತ್ರೆ. ನಮ್ ಸೋಲಿಗೆ ಒಂದು ಹೊಸ ಹಾಡು ಹಾಕಿರ್ ನೋಡೋರು, ಅದು ಯಾರಿಗೂ ಅರ್ಥ ಆಗುದಿಲ್ಲ. ಪಾತ್ರೆ ಪಾತ್ರೆ ಆಗಿದೆ ಅದು, ಸ್ವಲ್ಪ ಧ್ವನಿ ಬಿದ್ಕ ಹಾಡ್ದದ ಅದು, ಅದು ಪಾತ್ರೆನೇ ತಿಳ್ಕೊಳ್ಳಿ. ಹಾ ಬಾ ಬಾ ಬಾ, ಏನ್ ನೋಡಿದ್ರು ಪಾತ್ರೆ ತಕೊಂಬರು ಇಲ್ಲಪ್ಪ, ದುಡ್ಡಿಲ್ಲ ಅಂತಿರು. ಈ ಹೆಂಗಸ್ರಂತ್ರು ಬರೀ ಈ ಮಂಡೆ ಕೂದಲು ಕೊಟ್ಕೊಂಡೆ ಪಾತ್ರೆ ತಗೊಂಬರು. ಈಗ ನಾನು ಅದೇ ವ್ಯವಸ್ಥೆ ಮಾಡ್ಕೊ ಬಂದೆ, ಕತ್ರಿಗೆ ಹಿಡ್ಕೊಂಡೆ ಬಂದೆ. ದುಡ್ಡಿಲ್ಲ ಆದ್ರೆ ಮಂಡೆ ಕೂದಲು ಕೊಡುದು, ತಗೊಂಬುದು, ಪಾತ್ರೆ ಕೊಡುದು. ಹಂಗ ನಿಮ್ಗೆ ಆಯ್ತಲ್ಲ ಪಾಪ ಅವ ಗಂಡ ಧರ್ಮಸ್ಥಳಕ್ಕೆ ಹೋಗ್ತಿ ಅನ್ಕ ಕೂದಲು ಬಿಟ್ಕೊಂಡಿದ್ದ. ಈಗ ಹೆಂಡತಿ ಎಂಬವಳು ಅವನ್ ಕೂದಲು ಕಟ್ ಮಾಡ್ದು ನಂಗೆ ಕೊಟ್ಟದ್ದು. ಅವ ನಂಗೆ ಹಿಡ್ಕೊಂಡ, ನೀನೇ ಕತ್ತರಿಸ್ಕೋದು ನನ್ ಕೂದಲು ಅಂದೆ. ಆಳ್ ಬಿಳ್ಳೆ, ನನ್ನ ಪರಿಚಯ, ನನ್ನ ಹೆಸರು ಪೂಂಕ, ನಾನು ಪಾತ್ರೆ ಮಾಡವ, ನಂದು ಹಸಿ ಸೆಂಟಿವ.
ಏ ಅಸಿಸ್ಟೆಂಟ್ ಅಲ್ಲದು, ಅಸಿಸ್ಟೆಂಟು.
ಆ ಹಸಿ ಸೆಂಟು. ಇವನ ಹೆಸರು ನಾತ. ಈ ಸಂತು ಅಂಗಡಿ ಹೋಗುದು, ಎರಡೆರಡು ಮೊಟ್ಟೆ ತಿಂಬುದು, ಮನೆ ಕೊಡ್ಬಂದು ಹೂಸೋಡುದು. ಆ ಹಪ್ಪನಾತಕ್ಕೆ ಒಂದು ಸೊಳ್ಳೆನೂ ಇಲ್ಲ. ಮತ್ತೆ ಅವ್ರ ಮನೆಗೆ ಕೊಡೋದ್ರೆ ಎಲ್ಲ ಗುಂಗಾಗ ಸತ್ಯ ಹೋಗ್ಯವು. ಹಾ ಇವ ಒಡೆದು ಬಿದ್ದ ಪಾತ್ರೆಗೆಲ್ಲ ಬೇಸಿಗೆ ಕೊಡವ.
ಹಾ, ಗಂಡಸ್ರು ಮುದುಕರು ಮುದುಕಿರು ಬಂದ್ರೆ ನಂಗ್ ಕಡ್ ಕಳ್ಸ್ಕೊಡ್ತೀಯ ಬೇಸಿಗೆ ಹಾಕೋಕೆ. ಅದೇ ಚಂದ್ ಚಂದ್ ಹುಡ್ಗಿರು ಆಂಟಿರು ಬಂದ್ರೆ ಸಾಕ, ಜೋಲ್ ಸುರ್ಸ್ಕೊ ಮುಂದೋಡೋತ್ಯಾ, ತಾ ತೂ ಸರಿ ಮಾಡ್ಕೊಡ್ತಿ ತೂ ಸರಿ ಮಾಡ್ಕೊಡ್ತಿ ಅನ್ಕಂಡೆ ಅಂತ ಬೇಬರ್ಸಿ ಪುಂಕ ಇವ.
ಏ ಹಂಗಲ್ಲ ಮರ್ಯಾದೆ ತೆಗಿತೀರೇನಾ?
ನಿಂಗ್ ಮರ್ಯಾದೆ ಇದ್ರಲ್ಲ ತಿಗುಕೆ.
ಎಂತ ಮನುಷ್ಯನ ಸಾಹುಕಾರ ನಾನು.
ನಿಂಗ್ ಕಡ್ ಕೆಲ್ಸಕ್ಕಿರುಪ್ಪ ನಾನು ಕಪಡ ಸೊಡಕುದ್ರಗನಾಗಿತ್ತೇನ ಬಲ್ಲ. ಒಂದು ವರ್ಷ ಆಯ್ತು ಒಂದ್ ರೂಪಾಯಿನೂ ಕೊಡ್ಲಿಲ್ಲ. ಇದೆ ಜುಟ್ಟು ಹಾಕೋ ಪರಿಸ್ಥಿತಿ ಬಂದಿದ, ಕೂದ್ಲು ಕಟ್ಟಿಂಗ್ ಮಾಡಕ್ಕೂ ದುಡ್ಡು ಕೊಡುದಿಲ್ಲ.
ನೀ ಹೆದರ್ಬೇಡ ಮಾರ್ಯ, ಈಗೇನು ವ್ಯಾಪಾರ ಮಾತ್ರ ಡಲ್ ಇದಲ್ಲ, ಹಂಗ ಹಾಕಂಡೆ ದುಡ್ಡಿಲ್ಲ. ವ್ಯಾಪಾರ ಚಲೋ ಆಗ್ಲೇ, ಆಮೇಲೆ ಏನೋ ದೊಡ್ಡ ದುಡ್ಡೆಲ್ಲ ನಿಂಗೆ ಕೊಟ್ಬಿಡ್ತಿ.
ನಿಮ್ಮ ಮನೆ ಹಾಳ ಹೋಗ್ಲಿ, ದಿನನೂ ವ್ಯಾಪಾರ ಆತಿ. ಆದ್ರೆ ವ್ಯಾಪಾರ ಮಾಡೋಕ್ ಬಂದು ಹುಡುಗಿಯರಿಗೆ ಆಂಟಿಯರಿಗೆ ನೋಡಿದ್ರೆ ಒಂದ್ ಸೊಂಟದ ಪ್ಯಾಂಟ್ ಏನ್ ನಿಲ್ಲುದಿಲ್ಲ.
ಬೇಸಿಗೆ ಹಾಕೋಕ್ ಬಂದವ್ರಿಗೆಲ್ಲ ಪುಕ್ಸಟ್ಟೆ ಕೊಡುದು, ದುಡ್ಡು ಕೊಡೋಕ್ ಬಂದ್ರೆ ಬೇಡ ಬೇಡ ಅನ್ಕ ಹೆಂಗೆ ಕಳ್ಸುದು? ಹಿಂಗಾದ್ರೆ ಹೆಂಗ್ ಉದ್ದಾರ ಆಗಲ್ವಾ? ಆ ನಂಗೆ ಹೆಂಗ್ ದುಡ್ಡು ಕೊಡುವ?
ತಮ್ಮ, ನನ್ನ ಪರಿಸ್ಥಿತಿ ಗೊತ್ತಿತ್ತು ನಿಂಗೆ. ಎರಡು ಮದಿ ಆಗಿ ನಾನು ಎರಡು ಹಾಳು ಬಿದ್ದೋಗಿವು. ಹಾ, ಒಂದು ಮದಿ ಆದೆ, ಇವರೆಲ್ಲರೂ ಕೂಡ್ಕೊ ಒಂದು ಮದಿ ಮಾಡಿದ್ರು ನಂಗೆ. ಮಾತು ಇಟ್ಕೊಡ್ತಿ ಕೆಳಗೆ. ಒಂದು ಮದಿ ಮಾಡಿದ್ರು. ಬೇಬರ್ಸಿ ಕಟ್ಟೋಳು ಬೇಲಿ ಕಟ್ಟಕ್ ಹೋಗಿತ್ತು, ಹಾವು ಕಚ್ಚ ಹಾವು ಕಚ್ಚುತ್ತಲ್ಲ ಅಂತ ಹೇಳ್ಕೊಂಡೆ ಓಡ್ ಹೋಗ್ಕೊಂಡೆ ಕಡ್ದೆ. ಈ ಸಮಯ ನೇರು ಕಟ್ಟುದು ತಗೊಂಡು ಆಸ್ಪತ್ರೆ ಅಂತ ನೋಡೋದೆ. ಡಾಕ್ಟರ್ ಹತ್ರ ತೋರಿಸ್ದೆ. ಡಾಕ್ಟರ್ ಮತ್ತೇನು ಇಲ್ಲ ಸತ್ತೋಗಿದ್ದು. ಇಲ್ಲ ಡಾಕ್ಟರ್, ನಾ ಹೇಗೆ ಕಟ್ಕೊಂಡು ತಗೊಂಬಂದೆ, ನೀ ಕಟ್ಟುದು ಕಟ್ಟಿ ಕೋಳಿ ಕಟ್ಕ ತಗೊಂಬಂದೆಲ್ಲೋ ಅಂತ. ಆಳು ಬಿದ್ದು ಹೋಗ್ಲಿ, ಅದು ಹೋಗಿ ಸತ್ತಿತು. ಆಮೇಲೆ ನಂಗೆ ಸ್ವಲ್ಪ ಕಚ್ಚು ರೋಗ ಶುರು ಆಯ್ತು. ಕಡೆ ಕಚ್ಚು ಅಟೆಟೊತ್ತಿ ಕಚ್ಚುದು, ಕಡೆ ಮನ್ಗಿದ್ರೆ ಕಚ್ಚು ಜಾಸ್ತಿ. ಮತ್ತೊಂದು ಮೋದಿ ಮಾಡಿದ್ರು. ಮೋದಿ ಮಾಡಿದ ಒಂದು ತಿಂಗಳಾಗಿದೆ ಅಟ್ಟೆ. ಇದಕ್ಕೆ ಬೇಬರ್ಸಿ ಕಟ್ಟವಳಿಗೆ ಎಲ್ಲಿ ಕಚ್ಚಿದ್ದೆ ನಾನು ರಾತ್ರಿ, ನಾನು ಬೆಳಗಾತನ ಸತ್ತೆ ಬಿದ್ದಿದ್ದು. ಆಳು ಬಿದ್ದೋಗಿ ಸಾಯಲೆ. ಇಲ್ಲಿ ಎಲ್ಲಾದ್ರೂ ತಮ್ಮ ನೀ ಏನ್ ವ್ಯಾಪಾರ ಇರೋದಿಲ್ಲ ಮಾರ್ಯ, ಯಾರು ಒಂದು ಬಂದ್ರೆ ಒಂದು ವ್ಯಾಪಾರ ಮಾಡುವ ಅಂತ ಕಾಯ್ದ್ರು ಯಾರು ಇಲ್ಲಲ್ಲ.
ಸಾವ್ಕಾರ ಇಲ್ಲಿ ನೋಡಿ, ಯಾರೋ ಬೋಗಣಿ ಬತ್ತಿತ್ತಿಲ್ಲ ಇಲ್ಲಿ ನೋಡ್ರಿ ಸಾವ್ಕಾರ.
ಇಲ್ಲ ಬೊಗಣೆ ಇಲ್ಲ.
ದಡಬಡಸಿ ನಾನು ಊರಿಗ ಹೊಂಟ, ದಡಬಡಸಿ ನಾನು ಊರಿಗ ಹೊಂಟ, ನೋಡ್ತಾರೋ ರಿಕ್ಷಾ ನೋಡ್ತಾರೋ ರಿಕ್ಷಾ ನೋಡ್ತಾರೋ ರಿಕ್ಷಾ ಕಾಮ ಮಂದಿರ जायला, ಕಾಮ ಮಂದಿರ जायला, बघतय रिक्षावाला, बघतय रिक्षावाला, बघतय रिक्षावाला, बघतय रिक्षा. ಇರೋದೊಂದು ಪಾತ್ರೆ ಐತ್ರಿ ನನ್ ಮನ್ಯಾಗ. ಆ ಇರೋ ಪಾತ್ರೆನೂ ಸಮೇತ ತೂತ್ ಬಿದ್ದ ಹೋಗೈತಿ. ಹೆಂಗ ಕೂಳ್ ಬೇಯಿಸ್ಕೊಂಡ್ ತಿನ್ಬೇಕ್ರಿ ಇದ್ರೊಳಗ? ಯಾರ ಅದಿರೇನ್ರಿ ಈ ಊರ್ನಾಗ ಬೆಸ್ಕಿ ಮಾಡೋರು?
ತಮ್ಮ ಅದು ಬೋಗಣೆ ಅಲ್ಲ, ಅದು ತಂದದ ಬೋಗಣೆ.
ಏ excuse me, who are you man?
oh I ಹೊಸ ಪಾತ್ರೆ ಮಾರೋ.
ಕಪಡೆ ಸೆಳೆವ
ನೀವು ಹೊಸ ಪಾತ್ರೆ ಮಾರೋ, ತೂತು ಬಿದ್ದ ಪಾತ್ರೆ ಎಲ್ಲ ನಮ್ಗೆ ಕೊಟ್ಟಿದೆ ಅನ್ನ ಗಾಳ್ಸುಕೆ.
ಅಂದ್ರ ನೀವು ಹೊಸ ಪಾತ್ರೆ ಮಾರೋರು. ಹಾಗಾದ್ರೆ ಒಂದ್ ಕೆಲಸ ಮಾಡ್ರಲ್ಲ, ನಂದು ಈ ತೂತ್ ಬಿದ್ದ ಪಾತ್ರೆ ಹಿಡ್ಕೊಂಡು ಹೊಸ ಪಾತ್ರೆ ಕೊಡ.
ಇದೇನೇ ಕರಿ ಬೋಡ್ಡೆ ಆಗಿದೆ ನಿಂದು.
ಏನಂದೆ?
ಇದು ಈ ತೂತಲ್ಲ, ಪಿಕಸಿ ಕಾವು ಹೊಡೆದಂಗಾಗಿದಲ್ಲ.
ಇದು ಅನ್ನ ಮಾಡುತ್ತ
ನಮ್ಮಪ್ಪನ ಕಾಲದ್ದು ಮರ್ರಯ್ಯದು. ನಮ್ಮಪ್ಪ ನಮ್ಮವ್ವ ಹೊಸ್ತಾಗ ಮದ್ವಿ ಆದಾಗ ತಗೊಂಡಿದ್ದ ಪಾತ್ರೆ.
ಅಲ್ಲ, ನಿಮ್ಮಪ್ಪನ ಇದ್ರೊಳಗೆ ಹಾಕಿಡ್ತಿದೆ.
ನಮ್ಮ ನಮ್ಮಪ್ಪನ ಅದ್ರಾಗ ಏನ ಬರ್ತೋ ನಿನ್ನ ತಲೆಯಲ್ಲಿ?
ಅಕ್ಕಿ ಅಕ್ಕಿ ನಿಮ್ಮಪ್ಪ ಉಂಬು ಅಕ್ಕಿ ಇದ್ರಲ್ಲಿ ಹಾಕ್ತಿದೆ ಕೇಳಿದೆ.
ನಮ್ಮಪ್ಪ ತಂದಿದ್ದ ಹಕ್ಕಿ ನಮ್ಮವ್ವ ಅದ್ರಾಗ ಬೇಯಿಸ್ತಿದ್ಲು ಕೂಳು. ಈಗ ಹೆಂಗ?
ನಿಮ್ಮಪ್ಪನ ಕೋಳಿ ಇದ್ರಲ್ಲಿ ಬೇಯಿಸ್ಕೊಂಡೆ ಹೋದ ನಿಮ್ಮಪ್ಪ ಹೋಟ್ಲಿಗೆ.
ಏ, ಜಾಸ್ತಿ ಮಾತಾಡ್ಬೇಡ ನೀನು. ಅಲ್ಲ, ಈ ಕುಡಕ್ಕಾಗುತ್ತೆ ಇಲ್ಲ ಬೆಸ್ಗೆ ಹಾಕೋರು ಯಾರು ಇದಾರೇನು?
ತಮ್ಮ, ನಾವು ಬೇಸಿಗೆ ಕೊಡ್ತೀರೋ, ಇವ್ ನಮ್ಮ ಮತ ಬೇವ, ಇವ್ ಬೇಸಿಗೆ ಕೊಡ್ತೆ ಕೇಳ್ತೆ ಅವ್ನ್ ಕೊಡಾತೀನಿ.
ನೀನು ಹಾಕ್ತಿ? ಎಲ್ಲಿ ಇಲ್ಲ ಬಾ, ಇಲ್ಲ ಬಂದು ಸಾಯು ನೀನು.
ಸ ಅವ್ನ್ ಸಾಯ ಹೇಳ್ಬೇಡ.
ಅವನಿಗಲ್ವೋ ನಿನಗೆ. ಪಾಪ ದಿನ ಕೂಸದು, ನೀನ್ ಅಲ್ಲೋಗ್ ಸಾಯಿ.
ಕೂಸ
ಇದು ಬೆಸ್ಗೆ ಹಾಕುತ್ತ?
ಏ ದೊಡ್ಡದಿತ್ತ ಅವ್ನ್ ಕೊಡೆ, ಕೂಸ ಅಂದ ಹೇಳ್ಬೇಡ.
ಏ ಇರದ ಇಟ್ಟು ಸಣ್ಣದೈತ, ಒಂದೇನ ಬೆಸ್ಗೆ ಹಾಕುತ್ತು?
ಇಟ್ಟು ದೊಡ್ಡದಿತ್ತಿದ್ಯಾ
ಶಿವ ಶಿವ,
ಹಾ ಕಾಮುಕ್ ಸಣ್ಣರೇ ಅವರು, ದೊಡ್ಡದಿರ್ತೀವಿ ಅವ್ರ ಕಲೆ.
ಬೆಸಿಗೆ ಹಾಕೋಕೆ?
ಈ ನಮೂನಿ ದೊಡ್ಡದೈತೇನೋ ನಿಂದು.
ಅದು ಬೇಸಿಗೆ ಹಾಕೋದು.
ಬೆಸ್ಗೆ ಮಾಡ್ತಾನ?
ಹೇ ಮಾಡ್ತೀಯ ಕೇಳ್
ಬರಬ್ಬರಿ ಮಾಡ್ತಿ?
ಹೌದು,
ಹೆಂಗ ಮಾಡಿ ರೇಟ್ ಅದಕ್ಕ?
ಇಚ್ಚಿ ಬಾ
ರೇಟ್ ಹೆಂಗ್ ಮಾಡಿ? ಹಾ,
ರೇಟ ಕಮ್ಮಿ.
ತಮ್ಮ, ನೀನ್ ಸಣ್ಣ ಸಣ್ಣದ ಬೇಸಿಗೆ ಆಗ್ತಿದೆ, ಇದು ನೋಡು ಹೋಲ್ ನೋಡ, ಬಾವಿ ಇದ್ದಂಗಿತ್ತು.
ಕಮ್ಮಿ ಏಟ್ ಮಾಡಿ? ಬರೀ ಎದಕ್ಕ ಕಣ್ಣು ನಿನಗ? ಹೋಲ್ ಯಾವತ್ತರ ನೋಡಿ ಇಲ್ಲ?
ಈ ತರ
ಈ ಹೋಲಿ ನಂಗೆ ಬೆಸಿಗೆ ಹಾಕೋಕ್ಕಾಗೋದಿಲ್ಲ.
ನಂಗೆ ಗೊತ್ತಿತ್ತು ನೀನ್ ಸಣ್ಣ ಅಂದೆ.
ಹಾಗಂಗಿಲ್ಲ.
ಇದು ದೊಡ್ಡ ಇದ್ದಾರೆ ಹಾಕ್ಬೇಕು ಯಾರು.
ಇದು ತೂತು ಬೀಳಲಿಲ್ಲ, ಇದು ಅದು ಪಿಕಾಸಿ ಕಪ್ಪೆ ಬಿದ್ದಿದೆ ಇದಕ್ಕೆ.
ಏ ಅಂದ್ರ ನಿನ್ ಕೈಯಲ್ಲಿ ಹಾಗಂಗಿಲ್ಲ ಅದಕ್ಕೆ ಬೆಸ್ಕಿ ಮಾಡಕ್ಕ.
ತಮ್ಮ, ಒಂದ್ ಕೆಲಸ ಮಾಡು, ನೀನು ಮನೆ ಹೋಗು, ದೊಡ್ಡ ಒಂದ್ ಸಣ್ಣ ಬೋಟಿಲಿ ಅನ್ನ ಮಾಡು, ನಾ ಸಾರ್ ತಗ ಬತ್ತಿ. ಹಾ, ಇದು ನನ್ನ ತಮ್ಮ ಇವ, ಅವ್ನ್ ಕರಿತಿ ಬೇಸಿಗೆ ಹಾಕೋಕೆ.
ಅಂದ್ರೆ ಇವ ಯಾರ?
ಆ ಇವ ಸಣ್ಣ ತಮ್ಮ, ಆ ಮತ್ತ ದೊಡ್ಡ ತಮ್ಮ ಬತ್ತೀಯ
ಇವ ಯಾರು? ಇವ ನಿನ್ ಸಣ್ಣ ತಮ್ಮ? ಯಾರ ಮಗ ಅಂದಂಗಿತ್ತಲ್ಲೋ? ಮಗನೇ ಅಲ್ಲ, ಏಟ್ ಸುಳ್ಳು ಹೇಳ್ತಾನ ನೋಡ್ರಿ.
ಅನ್ನೋಳೆ. ಏ ದೊಡ್ಡ ತಮ್ಮ,
ಎಲ್ ಸತ್ತು ಬಿದ್ದನೋ ನಿನ್ನ ತಮ್ಮ?
ಏ ದೊಡ್ಡ ತಮ್ಮ,
ಏ, ನಿನ್ನ ತಮ್ಮ ಏನು ಚಡ್ಡಿಯಾಗ ಬಂದನಲ್ಲ,
ಅವನ್ ಚಡಿಯಲ್ಲಿ ಇರ್ತಿದೆಲ್ಲ
ಒಳಗ ಪ್ಯಾಕಪ್ ಮಾಡ್ಕೊಂಡ್ ಬಂದನಿಲ್ಲ?
ನೋಡು
ಅಲ್ಲ, ಅವನೇನ್ ಯಾ ಹಿಂಗ ಶಟ್ಕೊಂಡ ಬರೋದೇನ?
ಹುಷಾರಿ. ಅವ ಸಣ್ಣ ಇದ್ರು ಅವನ್ ದೊಡ್ಡ ಇರ್ತಿದ್ದೆ.
ಏನೋ ಅವನ್ ದೊಡ್ಡದಿರೋದು. ಆ
ನೀ ಕುಯ್ಯ ಕುಯ್ಯ ಅಂತ ಅವನಿಗೆ.
ನಾನ್ ಕುಯ್ಯ ಅನ್ನ?
ಹಾ ಕುಯ್ಯ
ಅಯ್ಯ, ಇವನು ಗಂಟ್ಲಾಗ
ಇಲ್ಲ ಅವ
ಅಲ್ಲೋ, ಏನ ಪ್ಯಾ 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 ಅನ್ನಕತ್ತಾನೆ ಹೆಟ್ಟಿದನ್ನದ್ರು.
ನಿಮ್ಮ ತಡ್ಕಡೆ. ನೀ ಯಾಕೆ ಏಳು ತಿಂಗಳು ಹುಡ್ದಲ್ಲ ಮನೆ ಮಾಡ್ತಿ?
ಆ ಊ. ಏ, ನಿನ್ನ ಬಾಯಾಗರ ಏನ್ ಬಂದೈತೋ?
ಅಲ್ಲಿ ಹೊಡಿತಿದೆ, ನಾವು ಒಪ್ಪೆ ಹೊಡ್ಕೊಂಡು ಗೊತ್ತಾಗೋದಿಲ್ಲ.
ನಮ್ಮವ್ವನ! ಅಯ್ಯೋ, ನಿನ್ನ ಹೆಣ ಎತ್ತಿ. ಮತ್ತೇನು ನಮ್ಮ ಅವ್ವನ ಸುಂಟಿಗ್ ಬರ್ತಾನವ?
ಏನಿದೆಲ್ಲ ಏರ್ಕೊಳ ಏರ್ಸ್ಕೊಳು.
ಬಾ ದಾ ವಾ ಆ ದಾ
ನೀ ಹಂಗಂದ್ರ ಅವನು ಬ್ಯಾರೇದ ತಿಳ್ಕೊಂಡನು.
ಆ ಇ ಉ ಎ ಔ ಆ.
ಇಲ್ಲ ಬಾ, ಇಲ್ಲ. ಏ, ನೀನ್ ನಿಂದ್ರ, ನಾ ಹೇಳ್ತೀನಿ ಅವನಿಗ ತಿಳಿಯಂಗ ನಾ ಹೇಳ್ತೀನಿ.
ಅವನ ಸೆಟ್ಟಿಗೆ ಇದ್ದಾನೆ ಮೊದ್ಲೇ.
ಏ ತಮ್ಮ, ಪಾಪು, ಕೂಸು, ಬಂಗಾರ,
ಓ ಸೊಳಲಕ ಸೊಳಲಕ.
ಏನು ಮಾನ್ಗೇಡಿ ಇದೆಯೋ ನೀನು? ಅಲ್ರಿ, ನಾ ಏನ ಪಾಪ ಸಣ್ಣ ಕೂಸಿದು ಅಂತಂದ್ರ ಇದು ಪುಕ್ಳಿನ ತೋರ್ಸುತ್ತಲ್ರಿ.
ಅವನ ವಿಷಯ ಗೊತ್ತ ನಿಂಗೆ?
ಎಂತದ?
ಅವಂಗ ಅರ್ಧ ಬಾಯಿ ಬರುದಿಲ್ಲ, ಅರ್ಧ ಕಿವಿ ಕೇಳುದಿಲ್ಲ.
ಶಿವ ಶಿವ ಎಲ್ಲ. ಏ ಹಂಗಲ್ಲದ, ಬಾಯಲ್ಲಿ ಹೇಳ್ತೀನಿ. ನಮ್ಮದು ಈಟ್ ದೊಡ್ಡದೈತಿ, ಈಟ್ ದೊಡ್ಡದು, ಅದು ಈಟ್ ಅಗ್ಲ ಓಲಾಗೈತಿ. ಅದನ್ನ ಏನ್ ಮಾಡ್ಬೇಕಂದ್ರ ನೀ ಬರಬ್ಬರಿ.
ಅಯ್ಯೋ ಅವ್ರೆ, ಇದೇನ್ ಹೇಳ್ತಿದ್ದೋ, ಅವೇನ್ ಅರ್ಥ ಮಾಡ್ಕೊಳ್ತಿದ್ದೋ ಅವ್ರೆ.
ಏ ಏ ನಿನ್ನ ಮಾತನ್ನಾರ ಹೇಳಿ ಸಾಯೋ ಅವನಗ.
ಹಾ
ಹಂಗಲ್ಲ ತಮ್ಮ, ಅದು ಇಲ್ಲಿ ನೋಡಿಲ್ಲಿ, ನಮ್ಮದು ಈಟ್ ಅಗ್ಲ ಐತಿ.
ಏ ಅದ್ರದ್ದು ಹೀಟ್ ಆಗ್ಲೈತಿ ಬೊಗಣೆ.
ಅದ್ರಾಗ ನಾ ಏ ಏ ಸಾಯಿ, ನಾ ಹೇಳ್ತೀನಿ, ಬ್ಯಾರೇದಲ್ಲ.
ಕೆಳಗೆ ಬಗ್ ನೋಡ್ತೀನಲ್ಲ ಮಾರ್ರೆ, ಹಾಳ್ಬಿದ್ದವ್ರೆ.
ಈಟ್ ಅಗ್ಲ ಇದ್ರ ಅದು ಗಿಟ ಇಟ ತೂತೈತಿ. ಶಟ್ ಫುಟ್ ತಡು ಮಾಡ್ಬಿಡೋಣ. ಎಲ್ಲಿದೀಯೋ ನೀನ್? ಇದನ್ನ ಬಾಯಾಗ ತುರ್ಕೊಂಡು ಮಾತಾಡು, ಹಾಳ ಬಿದ್ದೋನೆ.
ಇಲ್ಲೇ ಅದು ಬಾ ಬಾಯಿ ಬಿಡ್ದು ಹೋಗ್ಬಿಡುದು ನಿನ್ ಕಾಲಲ್ಲೇ.
ಏ
ಆ ಆ
ಅಯ್ಯೋ ನಿಮ್ಮ ಅವ್ವ ಅಂತಾನು.
ನಮ್ಮ ಅವನ್ನೆಲ್ಲ ಬಂದ್ಬಿಡ್ದೆವು.
ಅಯ್ಯೋ ನಿಮ್ಮ ಅವ್ವನ, ನಮ್ಮ ಅವ್ವನ ಅಂತಾನು.
ಏ ಅವ್ನ್ ಅವ್ನ್ ಬಿಡ್ತೀನಿ ನಾ ಹಾಸ್ಬೆಣ್ಣ
ಏ ಮತ್ತ ನನಗೇನ ನಮ್ಮ ಅವ್ವ? ಅಯ್ಯೋ ನಿನ್
ಇದು ವಾಲಿಬಾಲ್ ಇದ್ದಂಗೆ ತಿಡಲೋಟ.
ನಾನು ಕಬಡ್ಡಿ ಅಂತ.
ಹೋಗುದು ಚಪ್ನಾಗೆ ನಿಂದ
ಯಾರ್ದು? ನಮ್ಮದು ಏನೂ ಆಗಂಗಿಲ್ಲ. ಇಲ್ಲಿ ಬಾರ, ಇಲ್ಲಿ ಬಾರ.
ನಗಿಬೇಡ, ಮುಂದ್ ಬೇಕು ನಿಂಗೆ. ನಿನ್ ಚಪ್ನೆ ಹೋಗುದು
ಅಲ್ವೋ ಓಯ್, ನನಗೇನು ಆಗಂಗಿಲ್ಲ. ನಾ ಹಾರ ಹುಡುದ್ರ ಅವ್ನು ಏನು ಇರಲ್ಲ.
ಅದು ಮೊದ್ ಅದ್ರದ್ದು ಮೊದ್ ಚಪ್ನೆ ಆಗಿಲ್ಲ, ಅದಕ್ಕೇನಾಗುದಿಲ್ಲ. ಆ ಆ ಆ ಅವ ಏನಂತ ನೀ ಹಿಂಗ್ ನೋವು ಹೋಗ್ಬಿಡ.
ನೋಡ್ತೀವ್ರಂತ್ಯ. ಅವ್ ಬಾಯ್ ತಕ್ಕೈತಿ ಮತ್ತೆ ಬಾಯಿ ಮುಚ್ಚ ಮರ್ಯ ನೀನು.
ಇಲ್ಲ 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 ಇಲ್ಲ, ಅವ ಹ್ಯಾಂಗ ಬಾಯಿ ತರ್ಕೊಂಡಿದ್ರು ಅವ ನಮ್ಮ ನಮ್ಮ ಮಾವರದರ ಅವ್ರು, ಹೌದಿಲ್ಲ?
ಮಾವ ಮಾವ ಅಲ್ಲವ, ನಿಂಗ್ ನೋಡಕ್ ಬಂದ ಬಾವ.
ಹ? ಏ ಇವನು ಬಾಯಾಗ ಏನಾರ ಹೆಟ್ಟರ ಹೆಟ್ಟರ ತಗೊಂಡಿ. ನಾ ಏನ್ ಹೇಳಕತ್ತೀನಿ ಅಂದ್ರ ತಮ್ಮ ಇಲ್ಲಿ ನೋಡಿಲ್ಲಿ, ನಂದು ಇದು ಪಾತ್ರಿ ಐತಲ್ಲ, ಇದು ತೂತ ಬಿದ್ದಾಯ್ತು, ಇದು ತೂತ ಬಿದ್ದೈತಿ ನಂದಲ್ಲೋ. ನನ್ನ ಪಾತ್ರಿನ
ಮತ್ಲಾಗಿ ಬಿಡ.
ಅಯ್ಯೋ.
ಹೊಸ ಪಾತ್ರೆ ಅದ ನೋಡಿಲ್ಲ
ಇಲ್ದಂಗ ಮಾಡ್ಬಿಡ್ತೀನಿ ನನ್ ಮತ್ತ.
ಯಾರ ಸಂಟಿಗೆ ಮಾತಾಡು, ಕೆಪ್ಪಲ್ ಸಂಟಿಗೆ ಕಿವುಡು ಸಂಟಿಗೆ ಮಾತಾಡೋಕ್ ಹೋಗ್ಬೇಡ.
ಏ ಮತ್ತ ಅವನಿಗೆ ಬರಬ್ಬರಿ ಹೇಳು, ಅವನ ಕೈಯಾಗ ಆಗುತ್ತಿಲ್ಲ ಕೆಲ್ಸ ಕೇಳು.
ಇನ್ನ ಏನ್ ಹೇಳ್ಬೇಕು? ಏ ಅವನ್ ಕೂಡ ಆಗುದಿಲ್ಲ, ಅವನ್ ನೋಡಿ ಹಿಡ್ಕೊಂಡಿದೆ.
ಆಗುದಿಲ್ಲ. ಏ ಅವಂದ ದೊಡ್ಡದಾಯ್ತು,
ಇದ ಇದು ಹಾಕಿ ಪಟ ಅಂತ ಹೇಳಿದ್ರೆ ಮತ್ತೆ ಬಂದೇ ಅದು ಓಪನ್ ಆಗುದಿಲ್ಲ ಇನ್ ಮುಂದೆ.
ಹಾಳ ಬಿದ್ದವನ ಇನ್ನೂ ಈ ಟಗ್ಲ ಮಾಡ್ಬೇಡದನ್ನ.
ಆ ಈಗ ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು.
ನಿನಗ್ ತಿಳಿತೌದಿಲ್ಲ, ನನ್ನ ನಮ್ಮ ಅಪ್ಪನ ಹಣಗೂ ತಿಳಿದಿಲ್ಲಪ್ಪ ಅದು.
ನಿಂಗೆ ತಿಳಿಲ್ಲ ಹಿಂಗಂದೆ. ಈಗ ಅವನ್ ಕೈಯೆಲ್ಲ ಅರ್ಥ ಮಾಡ್ದೆ ಅದ ನಿಮ್ಮತ್ತಿಗೆ.
ಏ ನನಗ ಅಯ್ಯೋ ಇಲ್ಲ ಬಂದು ಸಾಯೋ ನೀನು. ಅಯ್ಯೋ ನೀನ್ ಅಯ್ಯೋ
ಏನು ಸೊಂಟ ನಿನ್ ಸೊಂಟ?
ಯಾವನ
ಇವ್ರೇನು ಕಬಡ್ಡಿ ಪ್ಲೇಯರ್ ಏನ ಮರ್ಯ? ಇವನೋಡು ಕಬಡ್ಡಿ ಆಡ್ತೀರಾ? ಹ
ಏ ಇಲ್ಲ ಬಾರ, ಇಲ್ಲ ಬಾರ.
ನಿನ್ನ ಮೊಖ ಅವನು ಪುಕುಳಿದಾಗಂತೆ.
ಏ ಇಲ್ಲ ಬಾರ, ಇಲ್ಲ ಬಾರ ನೀನು.
ಇನ್ನು ಅಲ್ವಾ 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 ಸಾಯಿ
ಇಲ್ಲ ಸಾಯೋ. ನನ್ನ ಮಾರಿ ನಿನ್ನ ಪುಕ್ಳಿ ಅಂದ್ರ ನನ್ನ ಮಾರಿ ನಿನ್ನ ಪುಕ್ಳಿ ಸಂಪೂರ್ಣ. ಏ ಪುಕ್ಳಿ ಅಂದ ತಕ್ಷಣ ಇವನು ಎಫೆಕ್ಟ್ ಬೇರೆ. ಹಾ ಅಯ್ಯೋ
ಕೇಳಿದ್ರೆ ಅವೇನಂದ ಅಂದೆ, ನಿನ್ನ ಮೊಖದಲ್ಲಿ ಬರುವಂತ ಸ್ಮೆಲ್ ಅವನ್ ಪುಕುಳಿ ಬರ್ತಿದಂತೆ.
ಏ ನೀ ಹಿಂಗ ಮಾತಾಡ್ದಿದ್ರ ಬೊಗಸ ಅದನ್ನ ಇಟ್ಟು ಬಿಡ್ತೀನಿ ನಾನು. ಅಯ್ಯ ನೀ ಆಳ ಬಿದ್ದವನೆ ಎಲ್ಲಿ ಹಿಡ್ಕೊಂಡು ಬಂದ್ ನೋಯವನ್ನ?
ಹಿಡ್ಕ ಬಂದದಲ್ಲ ನನ್ನ ತಮ್ಮ.
ನಿನ್ನ ತಮ್ಮ. ಏ ನನ್ನ ಪಾತ್ರೆ ಕೊಡು, ಇವನ ಕೈಯಾಗಿ ಕೆಲಸ ಆಗಂಗಿಲ್ಲ.
ಆಯ್ತಂತೆ, ನಿಂಗ್ ಮದ್ವೆ ಆಗ್ತೀನಂತೆ ಅವ, ನೀ ಅಂದ್ರೆ ಇಷ್ಟ ಅಂತೆ, ಮುತ್ತು ಕೊಡ್ತೀನಂತೆ. ಹ್ಮ್
ನನ್ನ ಮದುವೆ ಆಗ್ತಿ? ಇಲ್ಲಿ ಬಾ, ಇಲ್ಲಿ ಬಾ. ಶಟ್ಕೊಂಡು ಬರ್ಬೇಡ.
ಜೋಡಿ ಸೇಮ್ ಮಾಡ್ಕೊಂತೀವ್ರಿ ಇವ್ರು ಇವ್ರೇ. ನಂಗೆ ಸೈಡ್ ಇಟ್ಟಿಲ್ಲ.
ನೀ ಹಿಂಗ ಶಟ್ಕೊಂಡ್ ಬಂದಿ ಅಂದ್ರ ಮಗನ
ಅದಕ್ಕೆ ಹೇಳುದು ಕಳ್ರಿ ನಂಬುಕಿಲ್ಲ
ಇದು ಪುಕ್ಲಿ ತುಳಿ.
ಅಲ್ಲ, ಅವಂಗೊಂದು ಅರ್ಧ ಮರ್ಧ ಕೇಳ್ತೀವಿ, ನಿಂಗೂ ಮಾನ ಬರ್ತಿಲ್ಲ.
ಏ ಅದ ಹಂಗಲ್ಲ ಅದು. ಅವ ಬಂದ್ಬಿಟ್ಟು ಮತ್ತೆ ಬಾಯೊಳಗೆ ಇಟ್ಕೊಳಕ್ ಬಂದ್ರ ನಾವೇನ್ ಅನ್ಬೇಕು?
ಯಾವ್ದು ಆ ಕೈ
ಹೌದು ಮತ್ತ ನೀನೇ ಹಿಡ್ಕೊಂಡ್ ನೋಡ್ ಸಾಯ್ಬೇಕಾರೆ.
ಇಲ್ಲ.
ಏ ನಿನ್ನ ತಮ್ಮ ಬಾಯಲ್ಲಿ ನನಗ ಬಹಳ ಇಷ್ಟ ಆಗೋನ, ಆದ್ರ ಏನ್ ಮಾಡೋದು?
ಯಾರು
ಅವ ನಿನ್ ತಮ್ಮ ಓದಿಲ್ಲ, ನಿನ್ ತಮ್ಮ ಅವಂದ್ರಲ್ಲಿ ಅವಂದು
ನನ್ನ ತಮ್ಮನೇ? ಅವನಲ್ಲಿ ಏನ್ ಇಷ್ಟ ಆಯ್ತು ನಿಂಗೆ? ಚಡ್ಡಿ ಚಡ್ಡಿನ ಅಂಗಿನ?
ಚಡ್ಡಿ,
ಉಂಡು ಹಿಂಗ್ ಮಾಡ್ಬೇಡ ಮುಂತಗ.
ಅವನ ಚಡ್ಡಿ ಮ್ಯಾಗ ನನಗೆ ಕಣ್ಣು ಬಿದ್ದೈತು. ಆದ್ರ ಅವನ ಬಾಯಿ ಇರೋದ ಹಿಂಗೇನ, ಮಾತಾಡೋದ ಹೆಂಗ?
ಹಾ, ಬಾಯಿ ಇರ್ದಂಗೆ. ನೀ ಅಕಸ್ಮಾತ್ ಹಂಗ ಮೋದಿ ಆದ್ರೆ ಬಹಳ ತ್ರಾಸ ಆಗೋದು.
I love you.
ಏ I love you ಇನ್ನು ಬಂದಿಲ್ ತಡಿಯೋ. ಏ ತೊದ್ಲು ಬಾಯಲ್ಲಿ ಬಾ.
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಹೊಡಿಬೇಕ್ರಿ ನಾವ ಆಗವಲ್ದದು.
ನೀವು ಸಮಾಧಾನ.
ಏ ಬೆಲ್ ಹೊಡ್ದಿಲ್ಲ ಅಂತಾರ, ಬೆಲ್ ಹೊಡಿಯನ. ಏ ನಮ್ಮ ನಮ್ಮ ಮಾಸ್ತರ್ ಹೇಳಕತ್ತಾರ ಇನ್ನು ಬೆಲ್ ಹೊಡ್ದಿಲ್ಲ ಅಂತ ಬೆಲ್ ಹೊಡ್. ಅಯ್ಯೋ ನೀನು ಒಂದು ಕೆಲ್ಸ ಮಾಡೋಣ, ನಿನ್ನ ತಮ್ಮಗ
ಆ ತಪ್ಪಲಿಗೆ ಒಂದು ಬೇಸಿಗೆ ಹಾಕುದಿಲ್ಲ, ಈಗ ಹದಿನೈದು ಬೇಸಿಗೆ ಹಾಕ್ಬೇಕಲ್ಲ ಕಾಣ್ತೀನಿ.
ಏ ಯಾವಾಗ ಮಾಡ್ಕೊಡಕ್ ಆಗುತ್ತಿಲ್ಲ ನಿನ್ನ ಕೈಯಾಗ? ಹಾ ಹಾ
ಅವ ತಪ್ಪಲಿ ಕಿಡ್ತಿಲ್ಲ, ನಿಂಗ್ ಕಿಡ್ತೀವ.
ಮತ್ತ ಏ ನಿಮ್ಮ ಕೈಯಾಗ ಆಗಂಗಿಲ್ಲ, ಹೌದಿಲ್ಲ ಇದು?
ಏ ಕೈಯಲ್ಲಿ ಆಗುದಿಲ್ಲ ಅದು, ಅವ ಕಾಲೆಲ್ಲರೂ ಮಾಡ್ತೇ ಇದ್ರ ಬೇಡ.
ಮತ್ತೆ ಎದ್ರಲ್ಲಿ ಆಗತ್ತ?
ಅವ್ನ್ ಕೊಡ್ ನೀನ್. ಏ ಇದ ಬ್ಯಾಸ್ಗೆ ಹಾಕ ಕೊಡು, ಬ್ಯಾಸ್ಗೆ.
ಇವ ಮಾತಾಡ್ ಸಾಯ್ರಿ ಹಾಳ ಬಿದ್ದೋಗ್ರ.
ಅವನ್ ಬ್ಯಾಸ್ಗೆ ಹಾಕೊಟ್ರೆ ದುಡ್ಡು ಕೊಡು ಬೇಡಂತೆ,
ಮತ್ತೇನು ಬೇಕಂತ? ಇದ್ಯಾವುದು?
ಉಮ್ಮ ಮುಮ್ಮ ಕೊಡ್ಬೇಕಂತೆ.
ಇಲ್ಲ ಬಾ. ನೀ ನನ್ನ ಪಾತ್ರಿಗ ತೂತು ಬಂದ್ ಮಾಡ್ಕೊಟ್ಟಿ ಅಂದ್ರ ನೀನ್ ಕೇಳಿದ್ದೆಲ್ಲ ಕೊಡ್ತೀನ.
ಒಂದ್ ಕೆಲ್ಸ ಮಾಡು, ಅವ್ನ್ ಉಮ್ಮ ಉಮ್ಮ ಕೊಡು, ನಂಗ್ ಗುಮ್ಮ ಗುಮ್ಮ ಕೊಡು, ನಾ ಒಂದ್ ಪಾತ್ರೆ ಕೊಡ್ತೀನಿ ಹೊಸದು.
ಏನ್ ಮಾಡ್ಲಿ? ಹಾ ಎಂತ ಹಡ್ನಾಡಿ ಬೇವರ್ಸಿದೀಯೋ ನೀನು, ಎಂತ ಗಂಡಸ ಇವ, ಹಲ್ಕಟ್ ಗಂಡಸು.
ಇಲ್ಲಿ ತಕ ನಿನ್ ಶನಿವಾರ ದಿನ ಬೇಡ ಹೋಗೋದಿದು, ಶನಿವಾರ ದಿನ ಉಪಯೋಗ ಬರ್ತಿದೆ ಇದು ಒಂದೇ.
ಆ ಏ ಇದು ನಿಮ್ಮ ಕೈಯಲ್ಲಿ ಆಗಂಗಿಲ್ಲ ಅಂತ ತಿಳಿತ ನಾ ಇನ್ನು ಹೋಗ್ತೀನಪ್ಪ.
ಏ ಇಲ್ಲ ಇಲ್ಲ ಇಲ್ಲ, ಹೋಗ್ಬೇಡ, ಅರ್ಧ ಮಾಡಿ ಇದು ಮಾಡ್ಕೊಡ್ತೀನಿ ಇಲ್ಲೇ.
ಆಗುತ್ತಿಲ್ಲ, ಇದು ಮಾಡ್ಕೊಡ್ತಿ.
ವ್ಯಾಪಾರ ಹಾಳು ಮಾಡಿ ಸಾಯ್ಬೇಡುವ.
ಇದೇನು ಊರೆಲ್ಲ ತೂತ ಕಾಣಂಗೈತದು
ಖಾಲಿಪುರ ಇಲ್ಲೇ ಆಡಿಸ್ತೇವ.
ಅಲ್ವೋ? ಅದು ಎಲ್ಲರಿಗೂ ತಿಳಿದೈತಿ, ಈ ನಾಡಿ ತೂತ ಕಾಣ್ತೈತಿ ಇದ್ರ ತುಂಬಾ.
ಊ
ಅಣ್ಣ, ಮತ್ತವಂಗೆ ಹೇಳ್ತೀಯ ತ್ರಾಸ್ ಹೋಗ್ಬೇಡ್ರ ಪಾಪ ಅವಂಗೆ.
ನಿನ್ನ ತಮ್ಮಗ ನನ್ನ ಮ್ಯಾಗ ಬಹಳ ಪ್ರೀತಿ ಬಂದ್ಬಿಟ್ಟೈತಿ.
ಹಾ, ಪ್ರೀತಿ ಅದೇ ಕರ್ಕೊಂಡು ಗೊತ್ತಿಲ್ಲ ಇಲ್ಲೇ.
ಶರ್ಟ್ ಇಟ್ಕೊಂಡು ಹೋಗಿಯೋ, ಶೆಟ್ಟಿಗಂತ ಹೋಗಲ್ ನಡೆಯಲ್ಲ. ಈಟೊತ್ತು ಮ್ಯಾಗ ಶೆಟ್ಟಿಗ್ ಬೇಡ ಅಂತಿ, ಹಂಗಾದ್ರೆ ಬೇಗ ಹೋಗನಲ್ಲ. ಹ್ಮ್ ಹಾ, ಹಂಗಾರ ಒಂದ್ ಕೆಲ್ಸ ಮಾಡೋಣ. ನೆಕ್ಸ್ಟ್ ಏನಿದ್ರು ನಾ ಬರೋಷ್ಟೊತ್ತಿಗೆ ನನ್ನ ಪಾತ್ರೆ ರೆಡಿ ಮಾಡ್ಬೇಕು, ಮಾಡ್ತೀರಿಲ್ಲ?
ಓಕೆ ಓಕೆ, ಆಟೋದನ ಆಟೋದನ ಇತ್ತ ತಗೊಂಡೋಗ್ತಿ.
ಓಕೆನಾ? ರೊಕ್ಕ ಎಷ್ಟು? ರೊಕ್ಕ ನಮ್ಮ ತಾಯಿ ನನಗೆ ತಿಳಿಲಿಲ್ಲ, ಅದು ನೀ ಕೇಳ್ದಂಗ ನಾ ಕೊಟ್ಬಿಡ್ತೀನ.
ಈ ಕೇಳ, ಅದು ರಿಪೇರಿ ಮಾಡೋ ತನಕ ಇದು ತಗೊಂಡೋಗಿ ಒಬ್ಳೆ ಬೇಯಿಸ್ಕತ್ತೀನಿ ನಾವು, ಕೂದಲು ಬೇಯಿಸ್ಕತ್ತೀನಿ ನಂಗೆ.
ಹಾ, ಆಯ್ತು, ನಾನು ಲಗುನ ಹೋಗ್ಬೇಕು, ನಾ ಬರ್ತೀನ.
ಏ ಇಲ್ಲ ಅಣ್ಣ, ಆಟೋದನ ಒಂದು ಹಾಡು ಹೇಳ್ಕೊಂಡು ಹೋಗ್ಬಿಡಿ.
ಏ ಹಾಳು ಬಿದ್ದು ಹೋದರ್ರ, ಹೋಗೋಕ್ಕಿಂತ ಮುಂಚೆ ಹಾಡು ಹೇಳ್ಕೊಂಡ ಸಾಯ್ತೀನಿ. ಸ್ಟಾರ್ಟ್ ಮಾಡ. ಆ, ಯಾ ಯಾ.